77ನೇ ಗಣರಾಜ್ಯೋತ್ಸವಕ್ಕೆ.
ಬಿಳಿಯ ಬಣ್ಣ ಶಾಂತಿಯ ಸಂಕೇತ, ಹಸಿರು ಸಮೃದ್ಧಿಯ ಸಂಕೇತ, ನೀಲಿಯ ಬಣ್ಣ ಪ್ರಗತಿ. ಒಂದೇ. 77ನೇ ಗಣರಾಜ್ಯೋತ್ಸವಕ್ಕೆ, 77ನೇ ಗಣರಾಜ್ಯೋತ್ಸವಕ್ಕೆ, ಗಣರಾಜ್ಯೋತ್ಸವಕ್ಕಾಗಿ ಶ್ರಮಿಸಿದ ಎಲ್ಲ ಮಹನೀಯರಿಗೆ. ಚಪ್ಪಾಳೆ. ಸಲ್ಯೂಟ್. ರಾಷ್ಟ್ರಗೀತೆ ಏಕ್ ಸಾಥ್ ಶುರು ಕರ್.
ಕ್ರ್ಯಾಕ್ ಮಾಡಿ ಟ್ರೆಂಡಿ ಬ್ರ್ಯಾಂಡ್ಸ್ ಅನ್ನು ಕಿಲ್ಲರ್ ಪ್ರೈಸ್ ಅಲ್ಲಿ ನೀಡಿದೆ. Try Myntra. Download the app now.
ఇక్కడ అస్ట్రాలజీ మీద నమ్మకం లేని వాళ్ళు ఎవరన్నా ఉన్నారా? ఒక్క నిమిషం రండి.
ಕಾರ್ಯಕರ್ತೆಯರು, ಪೋಷಕರು, ಎಲ್ಲ ಗುರುಗಳನ್ನು, ಗುರುಮಾತೆಯರನ್ನು, ಮಕ್ಕಳನ್ನ ಮತ್ತೊಮ್ಮೆ ಪ್ರೀತಿಯಿಂದ.
ಏಳನೇ ಗಣರಾಜ್ಯೋತ್ಸವಕ್ಕೆ ಶುಭಾಶಯಗಳು. ನಮ್ಮ ಚಿಕ್ಕನಂದಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉನ್ನತೀಕರಿಸಿದ ಪ್ರೌಢಶಾಲೆಯಲ್ಲಿ ಇವತ್ತಿನ ದಿವಸ 77ನೇ ಗಣರಾಜ್ಯೋತ್ಸವವನ್ನು SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಶಾಲಾ ಶಿಕ್ಷಕರು, ಎಲ್ಲ ಮುದ್ದು ಮಕ್ಕಳು ಎಲ್ಲರೂ ಸೇರಿಕೊಂಡು ಅತಿ ಅದ್ಧೂರಿಯಾಗಿ ಇವತ್ತು ಚಿಕ್ಕನಂದಿ ಗ್ರಾಮದಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು.